ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ಜ್ಞಾನಗಂಗೋತ್ರಿ ಸಂಸ್ಥೆಯ ಇನ್ಕ್ವೆಸ್ಟ್ ಪ್ರಚಲಿತ ಘಟನೆಗಳ ಸರಣಿಗೆ ತಮ್ಮೆಲ್ಲರಿಗೂ ಮತ್ತೊಮ್ಮೆ ಸ್ವಾಗತ. ಇವತ್ತು ನಾವು ಸಂಚಿಕೆ ಸಂಖ್ಯೆ 983ನ್ನು ಡಿಸ್ಕಸ್ ಮಾಡ್ತಾ ಇದ್ದೇವೆ. ದಿನಾಂಕ 16ನೇ ಅಕ್ಟೋಬರ್ 2025. ಇವತ್ತಿನ ಅಪ್ಡೇಟ್ಸನ್ನು ತಿಳಿಯೋ ಮುನ್ನ ಕಳೆದ ಸಂಚಿಕೆ ಎರಡು ಪ್ರಶ್ನೆಗಳ ಸರಿ ಉತ್ತರಗಳು. ಪ್ರಶ್ನೆ ಸಂಖ್ಯೆ 1ಕ್ಕೆ ಆಪ್ಷನ್ ಬಿ ಮತ್ತು ಪ್ರಶ್ನೆ ಸಂಖ್ಯೆ 2ಕ್ಕೆ ಆಪ್ಷನ್ ಸಿ ಸರಿ ಉತ್ತರವಾಗಿರುತ್ತೆ. ಹಾಗಿದ್ರೆ ಇವತ್ತಿನ ಮೊದಲನೇ ಪ್ರಶ್ನೆಗೆ ಬರೋಣ. ಭಾರತದ ಮೊದಲ DNA ಆಧಾರಿತ ಆನೆ ಗಣತಿಯು 2017ರಿಂದ ಕಾಡು ಆನೆಗಳ ಸಂಖ್ಯೆಯಲ್ಲಿ ಎಷ್ಟು ಶೇಕಡವಾರು ಇಳಿಕೆಯಾಗಿದೆ ಎಂಬುದು ನಮ್ಮ ಪ್ರಶ್ನೆ ಆಗಿರುತ್ತೆ. So India's first DNA based elephant census has revealed a decline of what percentage in wild elephant population since 2017? So 2017ರಲ್ಲಿ ಕಳೆದ ಗಣತಿಯನ್ನ ಮಾಡಲಾಗಿರುತ್ತೆ. ಸೊ ಅದಾದ ನಂತರ 2025ರಲ್ಲಿ ಬಂದಿರತಕ್ಕಂಥ ವರದಿಯ ಪ್ರಕಾರ ಆನೆಗಳ ಪಾಪ್ಯುಲೇಷನ್ ಅಂತಕ್ಕಂಥದ್ದು ಎಷ್ಟು ಕಡಿಮೆ ಆಗಿದೆ ಅನ್ನೋದು ನಮ್ಮ ಪ್ರಶ್ನೆ ಆಗಿರುತ್ತೆ. ಈ ಡಿಕ್ಲೈನ್ ಆಗಲಿಕ್ಕೆ ಇನ್ನೊಂದು ಕಾರಣ ಕೂಡ ಇರುತ್ತೆ. ಸೊ ಈ ಸರಿ ಮೊಟ್ಟ ಮೊದಲ ಬಾರಿಗೆ DNA based analysis ಅನ್ನ ಮಾಡಲಾಗಿರುತ್ತೆ. ಸೊ ಈ ಒಂದು ಕಾರಣದಿಂದ ನಂಬರ್ಸ್ ಡ್ಯೂಪ್ಲಿಕೇಟ್ ಆಗ್ತಕ್ಕಂಥ ಸಾಧ್ಯತೆಗಳು ಬಹಳಷ್ಟು ಕಡಿಮೆ ಇರುತ್ತೆ. ಸೊ ಈ ನಿಟ್ಟಿನಲ್ಲಿ ಆನೆಗಳ ಪಾಪ್ಯುಲೇಷನ್ ಅಂತಕ್ಕಂಥದ್ದು ನಮ್ಮ ಭಾರತ ದೇಶದಲ್ಲಿ ಕಳೆದ ಗಣತಿಗೆ ಹೋಲಿಕೆ ಮಾಡಿಕೊಂಡಾಗ 18% ಅಷ್ಟು ಕಡಿಮೆ ಆಗಿರುತ್ತೆ. ಸೊ ಇಲ್ಲಿ ಬಹಳಷ್ಟು ದಿನಪತ್ರಿಕೆಗಳಲ್ಲಿ ಇದನ್ನ 25% ಅಂತ ಕೊಟ್ಟಿರ್ತಾರೆ. ಬಟ್ ನಾವು ಪ್ರೀವಿಯಸ್ ನಂಬರ್ ಮತ್ತೆ ಈ ವರ್ಷದ ಸಂಖ್ಯೆಯನ್ನ ಹೋಲಿಕೆ ಮಾಡಿದಾಗ 18% ಅಷ್ಟು ಡಿಕ್ಲೈನ್ ಆಗಿರ್ತಕ್ಕಂಥದ್ದನ್ನ ನಾವು ನೋಡ್ಬೋದಾಗಿರುತ್ತೆ. ಸೊ ಈ ಒಂದು ಆರ್ಟಿಕಲ್ ಅಲ್ಲಿ ನಾವು India's first DNA based elephant census ಬಗ್ಗೆ ಸಂಪೂರ್ಣ ಮಾಹಿತಿಯನ್ನ ಡಿಸ್ಕಸ್ ಮಾಡೋಣ. ಸೊ 2017ಕ್ಕೆ ಹೋಲಿಕೆ ಮಾಡಿದಾಗ ನಮ್ಮ ಭಾರತ ದೇಶದಲ್ಲಿ ಈಗ 22,446. ಈ ಸಂಖ್ಯೆ ಬಹಳ ಇಂಪಾರ್ಟೆಂಟ್ ಆಗಿರುತ್ತೆ. ಯಾಕಂದ್ರೆ ಎಲಿಫೆಂಟ್ ಅಂತಕ್ಕಂಥದ್ದು ವೆರಿ ಇಂಪಾರ್ಟೆಂಟ್ ಬಯೋಡೈವರ್ಸಿಟಿ ಆಗಿರೋದ್ರಿಂದ ಸೊ ಎಲಿಫೆಂಟ್ಗೆ ಸಂಬಂಧಪಟ್ಟಂತೆ ಹಿಂದಿನ ಪರೀಕ್ಷೆಗಳಲ್ಲೂ ಕೂಡ ಈ ಸೆನ್ಸಸ್ಗೆ ಸಂಬಂಧಪಟ್ಟ ಪ್ರಶ್ನೆಗಳನ್ನ ಕೇಳಿರ್ತಾರೆ. ಸೊ 2025ರ ಗಣತಿಯ ಪ್ರಕಾರ 22,446 ಎಲಿಫೆಂಟ್ಸ್ ಅನ್ನ ನಾವು ನೋಡ್ಬೋದಾಗಿರುತ್ತೆ. ಸೊ ಇದು 18% ಅಷ್ಟು ಡಿಕ್ಲೈನ್ ಆಗಿರುತ್ತೆ. ಇದು ಡಿಕ್ಲೈನ್ ಆಗ್ಲಿಕ್ಕೆ ಪ್ರಮುಖವಾಗಿರ್ತಕ್ಕಂಥ ಕಾರಣ ಹ್ಯಾಬಿಟ್ಯಾಟ್ ಲಾಸ್. ನಾವು ಮಾಡ್ತಾ ಇರ್ತಕ್ಕಂಥ ಅರಣ್ಯ ನಾಶದಿಂದ ಅದು ವಾಸ ಮಾಡ್ತಕ್ಕಂಥ ಪ್ರದೇಶಗಳು ಕುಂದುತ್ತಾ ಇರುವ ಕಾರಣದಿಂದ ಇದರ ಪಾಪ್ಯುಲೇಷನ್ ಬಹಳ ಡಿಕ್ಲೈನ್ ಆಗಿರುತ್ತೆ. ಹಾಗಿದ್ರೆ ಸೊ ಈ ಒಂದು DNA based analysis ಅನ್ನ ಅಥವಾ ಸೆನ್ಸಸ್ ಅನ್ನ ಮಾಡಿರ್ತಕ್ಕಂಥವ್ರು ಯಾರು ಅಂತ ನಾವಿಲ್ಲಿ ನೋಡೋದಾದ್ರೆ ಇದನ್ನ Wild Life Institute of India ವತಿಯಿಂದ ಮಾಡಲಾಗಿರುತ್ತೆ. ಸೊ DNA mark recapture ಟೆಕ್ನಾಲಜಿಯನ್ನು ಬಳಕೆ ಮಾಡಲಾಗಿರುತ್ತೆ. ಸೊ ಪ್ರೀವಿಯಸ್ಲಿ ಡಂಗ್ ಮೆಥಡ್ ಅನ್ನ ಯೂಸ್ ಮಾಡ್ತಾ ಇದ್ರು. ಅಂದ್ರೆ ಅದರ ಫೀಕಲ್ ಮ್ಯಾಟರ್ ಏನಿರುತ್ತೆ, ಸೊ ಅದನ್ನ ಕೌಂಟ್ ಮಾಡುವ ಮುಖಾಂತರ ಆನೆಗಳನ್ನ ಗಣತಿ ಆಗ್ತಾ ಇತ್ತು. ಸೊ ಈ ಒಂದು ಗಣತಿಯನ್ನ ಮಾಡಲಿಕ್ಕೆ samples were collected from elephant dung, ಅಂದ್ರೆ ಆನೆಯ ಒಂದು ಸಗಣಿಯಿಂದ ಸ್ಯಾಂಪಲ್ಸ್ ಅನ್ನ ಕಲೆಕ್ಟ್ ಮಾಡ್ಕೊಳ್ತಾರೆ. ಸೊ ಅದರ ಜೀನೋಟೈಪ್ ಅನ್ನ ಸ್ಟಡಿ ಮಾಡ್ತಾರೆ. ಜೀನೋಟೈಪ್ ಅಂದ್ರೆ ಅದರ DNA ಅಧ್ಯಯನ ಮಾಡಲಾಗುತ್ತೆ. ಸೊ ಈ ಒಂದು ಅಧ್ಯಯನವನ್ನ ಮಾಡಲಿಕ್ಕೆ 11 micro satellite loci to identify individuals, ಅಂದ್ರೆ ಆನೆಗಳನ್ನ ಗುರುತಿಸಲಿಕ್ಕೆ 11 ಪ್ರದೇಶಗಳಲ್ಲಿ ಮೈಕ್ರೋ ಸ್ಯಾಟಲೈಟ್ ಸ್ಥಳಗಳನ್ನ ಡೆವಲಪ್ ಮಾಡುವ ಮುಖಾಂತರ ಅದರ ಜೀನೋಟೈಪ್ ಅನ್ನ ಅಧ್ಯಯನ ಮಾಡಲಾಗಿರುತ್ತೆ. ಸೊ ಇದು ಈ ಬಾರಿ ತೆಗೆದುಕೊಂಡಿರ್ತಕ್ಕಂಥ ಒಂದು ಮೆಥಡ್ ಆಗಿರುತ್ತೆ. ಸೊ ಅದಾದ್ಮೇಲೆ ಕಳೆದ ಹೋಲಿಕೆಗೂ ಈ ವರ್ಷದ ಒಂದು ಸಂಖ್ಯೆಗೂ ನಾವು ಹೋಲಿಕೆ ಮಾಡಿದಾಗ 2025ರಲ್ಲಿ 22,446 ಆನೆಗಳು ಕೌಂಟ್ ಆಗಿದ್ರೆ 2017ರಲ್ಲಿ 27,312 ಎಲಿಫೆಂಟ್ಸ್ ಇದ್ದಿದ್ದು ಈಗ 22,446ಗೆ ಡ್ರಾಪ್ ಆಗಿರುತ್ತೆ. ಸರಿಸುಮಾರು 18% ಅವುಗಳ ಸಂಖ್ಯೆ ಕಡಿಮೆ ಆಗಿರುತ್ತೆ. ಸೊ ಇದು ಕಡಿಮೆ ಆಗಲಿಕ್ಕೆ ಕಾರಣ ನಾನು ಮುಂಚೆನೇ ಹೇಳಿದಾಗೆ, so there is no poaching, ಅಂದರೆ ಕಳ್ಳ ಬೇಟೆ ಆಡ್ತಕ್ಕಂಥ ಒಂದು ಪ್ರಕರಣಗಳು ತೀರಾ ಕಡಿಮೆ ಆಗಿವೆ. ಸೊ ದಂತವನ್ನ ಮಾರಾಟ ಮಾಡುವ ಉದ್ದೇಶದಿಂದ ಆನೆಗಳನ್ನ ಸಾಯಿಸ್ತಕ್ಕಂಥದ್ದು ಬಹಳಷ್ಟು ಕಡಿಮೆ ಆಗಿದೆ. ಬಟ್ ಈಗ ಅರಣ್ಯ ನಾಶವಾಗ್ತಾ ಇರ್ತಕ್ಕಂಥದ್ದು ಇವುಗಳ ಸಾವಿಗೆ ಪ್ರಮುಖವಾಗಿರ್ತಕ್ಕಂಥ ಕಾರಣವಾಗಿರುತ್ತೆ. ಸೊ ಅದಾದ್ಮೇಲೆ ಸ್ಟೇಟ್ ವೈಸ್ ನಂಬರ್ ಅನ್ನ ನಾವಿಲ್ಲಿ ಕನ್ಸಿಡರ್ ಮಾಡೋದಾದ್ರೆ, ಏನೋ ಕಳೆದ ಬಾರಿ ಕೂಡ ನಮ್ಮ ಕರ್ನಾಟಕದಲ್ಲಿ ಹೈಯೆಸ್ಟ್ ನಂಬರ್ ಆಫ್ ಎಲಿಫೆಂಟ್ಸ್ ದಾಖಲಾಗಿತ್ತು. ಸೊ ಈ ವರ್ಷ ಕೂಡ ಕರ್ನಾಟಕದಲ್ಲಿ 6,013 ಎಲಿಫೆಂಟ್ಸ್ ರೆಕಾರ್ಡ್ ಆಗಿರುತ್ತೆ. ಸೊ ಎರಡನೇ ಸ್ಥಾನದಲ್ಲಿ ನಾವು ಅಸ್ಸಾಮನ್ನ ನೋಡ್ಬೋದಾಗಿರುತ್ತೆ, 4,159 ಎಲಿಫೆಂಟ್ಸ್ಗಳು ದಾಖಲಾಗಿರುತ್ತೆ. ಸೊ ಮೂರನೇ ಸ್ಥಾನದಲ್ಲಿ ನಾವು ತಮಿಳುನಾಡನ್ನ ನೋಡ್ಬೋದಾಗಿರುತ್ತೆ, 3,136. ಸೊ ಅದಾದ್ಮೇಲೆ ಕೇರಳ ಬರುತ್ತೆ, 2,785 ಆನೆಗಳಿರುತ್ತೆ. ಅದಾದ್ಮೇಲೆ we have Uttarakhand, ಉತ್ತರಾಖಂಡ್ನಲ್ಲಿ ಸೊ 1,792. ಸೊ ಅದಾದ್ಮೇಲೆ ಒಡಿಶಾದಲ್ಲಿ 912 ಏನೋ ಆನೆಗಳಿರುತ್ತೆ. ಸೊ ಇದು ರಾಜ್ಯವಾರು ತೆಗೆದುಕೊಂಡಾಗ ನಮ್ಮ ಕರ್ನಾಟಕ ಮತ್ತೊಮ್ಮೆ ಆನೆಗಳ ಸಂಖ್ಯೆಯಲ್ಲಿ ಮೊದಲ ಸ್ಥಾನದಲ್ಲಿರ್ತಕ್ಕಂಥ ರಾಜ್ಯವಾಗಿರುತ್ತೆ. ಇನ್ನು ಕೆಲವೊಂದು ರೀಜನ್ಸ್ ಅನ್ನ ನಾವು ತೆಗೆದುಕೊಂಡಾಗ, ಅಂದ್ರೆ ಆನೆಗಳು ಬಹಳ ಹೆಚ್ಚಾಗಿರ್ತಕ್ಕಂಥ ಕೆಲವೊಂದು ಪ್ರಾಂತ್ಯಗಳನ್ನ ನಾವು ಹೋಲಿಕೆ ಮಾಡೋದಾದ್ರೆ ವೆಸ್ಟರ್ನ್ ಘಾಟ್ಸ್ ಅಲ್ಲಿ 18% ಡಿಕ್ಲೈನ್ ಆಗಿರುತ್ತೆ, 18% ಕಡಿಮೆ ಆಗಿರುತ್ತೆ. ಸಂಖ್ಯೆಗಳನ್ನ ನಾವಿಲ್ಲಿ ಕೊಟ್ಟಿರ್ತೇವೆ. So you can go through the detailed information. ಇನ್ನು ನಾರ್ತ್ ಈಸ್ಟರ್ನ್ ಹಿಲ್ಸ್ ಮತ್ತೆ ಬ್ರಹ್ಮಪುತ್ರ, ಅಂದ್ರೆ ಈಶಾನ್ಯ ಬೆಟ್ಟಗಳು ಮತ್ತು ಬ್ರಹ್ಮಪುತ್ರದಲ್ಲಿ 35% ಆನೆಗಳು ಕಡಿಮೆ ಆಗಿರುತ್ತೆ. ಇನ್ನು ಸೆಂಟ್ರಲ್ ಇಂಡಿಯಾ ಹೈಲ್ಯಾಂಡ್ಸ್ ಮತ್ತೆ ಈಸ್ಟರ್ನ್ ಘಾಟ್ಸ್, ಅಂದ್ರೆ ನಮ್ಮ ಭಾರತ ದೇಶದ ಮಧ್ಯ ಭಾರತ ಮತ್ತೆ ಪೂರ್ವ ಘಟ್ಟಗಳನ್ನು ನಾವು ತೆಗೆದುಕೊಂಡಾಗ 40% ಮ್ಯಾಕ್ಸಿಮಮ್ ಡಿಕ್ಲೈನ್ ಆಗಿರ್ತಕ್ಕಂಥ ವಲಯವಾಗಿರುತ್ತೆ. ಇನ್ನು ಶಿವಾಲಿಕ್ ಮತ್ತೆ ಗ್ಯಾಗ್ನೆಟಿಕ್ ಪ್ಲೈನ್ಸ್ ಅನ್ನ ತೆಗೆದುಕೊಂಡಾಗ, ಶಿವಾಲಿಕ್ ಮತ್ತೆ ಗಂಗಾ ಬಯಲು ಪ್ರದೇಶವನ್ನ ತೆಗೆದುಕೊಂಡಾಗ ಅಲ್ಲಿ ಪಾಪ್ಯುಲೇಷನ್ ಅಂತಕ್ಕಂಥದ್ದು ಸ್ಟೇಬಲ್ ಆಗಿರುತ್ತೆ ಅಥವಾ ಸ್ಥಿರವಾಗಿರುತ್ತೆ. ಇದು ಕೆಲವೊಂದು ಬಿಗ್ ಲ್ಯಾಂಡ್ಸ್ಕೇಪ್ಸ್ ಅನ್ನ ತೆಗೆದುಕೊಂಡಾಗ ಇವುಗಳ ಸಂಖ್ಯೆ ಕೂಡ ನಮಗೆ ಗೊತ್ತಿರಬೇಕಾಗಿರುತ್ತೆ. ಸೊ ಇದು ಸ್ಟೇಟ್ ವೈಸ್ ಆಲ್ರೆಡಿ ನಾನು ಮ್ಯಾಪಲ್ಲಿ ತೋರಿಸಿರ್ತೇನೆ. ಸೊ ಇದು ರಾಜ್ಯವಾರು ಆನೆಗಳ ಸಂಖ್ಯೆ ಒಂದಾಗಿರುತ್ತೆ. So what are the conservation challenges? ಯಾಕೆ ಈ ಒಂದು ಆನೆಗಳನ್ನು ಸಂರಕ್ಷಣೆ ಮಾಡ್ತಕ್ಕಂಥದ್ದು ಅಷ್ಟು ಕಷ್ಟವಾಗ್ತಾ ಇದೆ? Because of the fragmentation of the corridors. Corridors ಅಂದರೆ ಅವುಗಳು ಓಡಾಡ್ತಕ್ಕಂಥ ಒಂದು ಜಾಗ, ಒಂದು ಆವಾಸ ಸ್ಥಾನದಿಂದ ಇನ್ನೊಂದು ಆವಾಸ ಸ್ಥಾನಕ್ಕೆ ಹೋಗ್ತಕ್ಕಂಥ ಒಂದು ಜಾಗಗಳೇನಿರುತ್ತೆ ಅಲ್ಲಿ ಡೆವಲಪ್ಮೆಂಟಲ್ ಆಕ್ಟಿವಿಟೀಸನ್ನು ಮಾಡಿರೋದ್ರಿಂದ ಅವುಗಳ ಒಂದು ಕಾರಿಡಾರ್ಸ್ ಅಂತಕ್ಕಂಥದ್ದು ನಾಶವಾಗ್ತಾ ಇದೆ. ಸೊ ಇದು ಇವುಗಳು ನಾಶವಾಗಲಿಕ್ಕೆ ಒಂದು ಪ್ರಮುಖವಾಗಿರ್ತಕ್ಕಂಥ ಕಾರಣವಾಗಿರುತ್ತೆ. ಆ್ಯಂಡ್ ಸೆಂಟ್ರಲ್ ಇಂಡಿಯಾ, ಸೊ ಇಲ್ಲಿ ಒಂದು ಟಿಪಿಕಲ್ ಇನ್ಫಾರ್ಮೇಶನ್ ನಾವಿಲ್ಲಿ ನೋಡೋದಾದ್ರೆ less than 10% of the elephants, ಅಂದರೆ ಮಧ್ಯ ಭಾರತದಲ್ಲಿ ಟೋಟಲ್ ಎಲಿಫೆಂಟ್ ಪಾಪ್ಯುಲೇಷನ್ ಏನಿದೆ ಅದರಲ್ಲಿ ಕೇವಲ 10% ಆನೆಗಳು ಮಾತ್ರ ಮಧ್ಯ ಭಾರತದ ಪ್ರದೇಶದಲ್ಲಿರುತ್ತೆ. ಅಷ್ಟು ಕಡಿಮೆ ಆನೆಗಳಿದ್ದರೂ ಕೂಡ ಈ ಆನಿಮಲ್ ಮತ್ತು ಹ್ಯೂಮನ್ ಕಾನ್ಫ್ಲಿಕ್ಟ್, ಆನೆ ಮತ್ತು ಮನುಷ್ಯನ ನಡುವೆ ಆಗ್ತಕ್ಕಂಥ ಸಂಘರ್ಷಗಳಿಂದ ಆಗ್ತಕ್ಕಂಥ ಸಾವುಗಳಲ್ಲಿ ಫಸ್ಟ್ ಪ್ಲೇಸಲ್ಲಿರುತ್ತೆ. 45% ಎಲಿಫೆಂಟ್ ಮತ್ತು ಹ್ಯೂಮನ್ ಕಾನ್ಫ್ಲಿಕ್ಟ್ ಅಂತಕ್ಕಂಥದ್ದು ಮಧ್ಯ ಭಾರತದಲ್ಲಿ ನಡೀತಕ್ಕಂಥದ್ದನ್ನು ನಾವಿಲ್ಲಿ ಗಮನಿಸಬಹುದಾಗಿರುತ್ತೆ. ಇನ್ನು ಅಸ್ಸಾಮನ್ನು ನಾವು ತೆಗೆದುಕೊಂಡಾಗ ಫಾರೆಸ್ಟ್ ಕ್ಲಿಯರಿಂಗ್ ಇನ್ ಸೋನಿಪುರ್ ಮತ್ತೆ ಗೋಲ್ಘಾಟ್ ವರ್ಸನ್ಸ್ the conflict. So ಅಸ್ಸಾಂನಲ್ಲಿ ಈ ಸೋನಿತ್ಪುರ ಮತ್ತೆ ಗೋಲ್ಘಾಟ್ನಲ್ಲಿ ಅರಣ್ಯ ನಾಶ ಆಗ್ತಾ ಇರ್ತಕ್ಕಂಥದ್ದು ಅವುಗಳ ಸಂಖ್ಯೆ ಕ್ಷೀಣಿಸಲಿಕ್ಕೆ ಪ್ರಮುಖ ಕಾರಣವಾಗಿರುತ್ತೆ. ಇವನ್ ಹ್ಯೂಮನ್ ಮತ್ತೆ ಆನಿಮಲ್ ಕಾನ್ಫ್ಲಿಕ್ಟ್ ಕೂಡ ಹೆಚ್ಚಾಗಲಿಕ್ಕೆ ಅದು ಕಾರಣವಾಗಿರುತ್ತೆ. ಇನ್ನು Odisha, Jharkhand, Chhattisgarh urgent need for landscape protection, ಅಂದ್ರೆ ಒಡಿಶಾ, ಜಾರ್ಖಂಡ್ ಮತ್ತು ಛತ್ತೀಸ್ಗಢದಲ್ಲಿ ಆನೆಗಳನ್ನ ಸಂರಕ್ಷಣೆ ಮಾಡುವ ಉದ್ದೇಶದಿಂದ ತುರ್ತು ಅಗತ್ಯವನ್ನ ತೆಗೆದುಕೊಳ್ತಕ್ಕಂಥದ್ದು ಅನಿವಾರ್ಯವಾಗಿರುತ್ತೆ. ಸೊ ನಮ್ಮ ಭಾರತ ದೇಶದಲ್ಲಿ ಪ್ರಸ್ತುತವಾಗಿ ಆನೆಗಳನ್ನ ಸಂರಕ್ಷಣೆ ಮಾಡಲಿಕ್ಕೆ ಒಟ್ಟು 33 ಎಲಿಫೆಂಟ್ ರಿಸರ್ವ್ಸ್ಗಳನ್ನ ನಾವು ನೋಡ್ಬೋದಾಗಿರುತ್ತೆ. ಸೊ ಇದರಲ್ಲಿ ನಮ್ಮ ಕರ್ನಾಟಕದಲ್ಲಿ 2 ಆನೆ ಮೀಸಲು ಪ್ರದೇಶಗಳನ್ನ ನೋಡ್ಬೋದಾಗಿರುತ್ತೆ. ಒಂದು ಮೈಸೂರು, ಇನ್ನೊಂದನ್ನ ನಾವು ದಾಂಡೇಲಿ ಅಂತ ಹೇಳ್ತೇವೆ. ಸೊ ಈ ಒಂದು ಆನೆ ಮೀಸಲು ಪ್ರದೇಶಗಳಲ್ಲಿ ಅತ್ಯಂತ ವಿಸ್ತೀರ್ಣದಲ್ಲಿ ದೊಡ್ಡದಾಗಿರ್ತಕ್ಕಂಥದ್ದು ಯಾವುದು ಅಂದ್ರೆ ಜಾರ್ಖಂಡ್ ರಾಜ್ಯದಲ್ಲಿರ್ತಕ್ಕಂಥ ಸಿಂಗ್ಬಮ್ ಏನಿರುತ್ತೆ. ಸೊ ಇದು ವಿಸ್ತೀರ್ಣದಲ್ಲಿ ಅತ್ಯಂತ ವಿಶಾಲವಾಗಿರ್ತಕ್ಕಂಥ ಒಂದು ಆನೆ ಮೀಸಲು ಪ್ರದೇಶವಾಗಿರುತ್ತೆ. ಸೊ ಮಿಕ್ಕಿದ ಎಲ್ಲ ಒಂದು ಸ್ಟೇಟ್ ಮತ್ತೆ ಅದರ ಎಲಿಫೆಂಟ್ ರಿಸರ್ವ್ಸ್ ಅನ್ನ ನೀವು PDF ನಲ್ಲಿ ನೋಡಬಹುದಾಗಿರುತ್ತೆ. So with this let's get into question number 2. IUCN ಇತ್ತೀಚೆಗೆ ಭಾರತೀಯ ತೋಳವನ್ನು ತನ್ನ ಕೆಂಪು ಪಟ್ಟಿಯಲ್ಲಿ ಯಾವ ವರ್ಗಕ್ಕೆ ವರ್ಗೀಕರಿಸಲಾಗಿದೆ? The IUCN has recently classified Indian wolf as which category in its red list? So Indian wolf, ಭಾರತೀಯ ತೋಳವನ್ನ IUCN ಯಾವ ಪಟ್ಟಿಗೆ ಸೇರಿಸಲಾಗಿದೆ ಅನ್ನೋದು ನಮ್ಮ ಪ್ರಶ್ನೆ ಆಗಿರುತ್ತೆ. ಸೊ ಈ ಪ್ರಶ್ನೆಗೆ ಸರಿಯಾದ ಉತ್ತರ ದುರ್ಬಲ ಅಥವಾ ವಲ್ನರಬಲ್ ಕ್ಯಾಟಗರಿಗೆ ಈ ಒಂದು ವೈಲ್ಡ್ ಅನ್ನ ಸೇರಿಸಲಾಗಿರುತ್ತೆ. ಸೊ ಇದು new IUCN classification and conservation alert of wolf ಆಗಿರುತ್ತೆ. ಸೊ ಇಂಡಿಯನ್ ವುಲ್ಫ್ ಇವಾಗ ನಮ್ಮ ಭಾರತ ದೇಶದಲ್ಲಿ ಸರಿಸುಮಾರು 3000 ಇಂಡಿವಿಜುವಲ್ಸ್ ಮಾತ್ರ ಇರುತ್ತೆ. ಅಂದ್ರೆ 3000 ತೋಳಗಳು ಮಾತ್ರ ಬಾಕಿ ಇರ್ತವೆ. ಸೊ ಇದಕ್ಕೆ ನ್ಯೂಲಿ ಕ್ಲಾಸಿಫಿಕೇಶನ್ ಅನ್ನ ನೀಡಲಾಗಿರುತ್ತೆ. ಸೊ ಹೊಸ ಕ್ಲಾಸಿಫಿಕೇಶನ್ ಅನ್ನ IUCN ವತಿಯಿಂದ ನೀಡಲಾಗಿರುತ್ತೆ. ಸೊ ಈ ಒಂದು ಹೊಸ ಕ್ಲಾಸಿಫಿಕೇಶನ್ ನ ಪ್ರಕಾರ ಇದು ಅತ್ಯಂತ ವೇಗವಾಗಿ ಕ್ಷೀಣಿಸುತ್ತಿರುವ ಒಂದು ಪ್ರಾಣಿಯಾಗಿರುತ್ತೆ. ಸೊ ಅದು ಆ ಒಂದು ಕಾರಣದಿಂದ ಇದಕ್ಕೆ ಈಗ ವಲ್ನರಬಲ್ ಅಂತ ಕ್ಯಾಟಗರೈಸ್ ಮಾಡಲಾಗಿರುತ್ತೆ, ದುರ್ಬಲವಾಗಿ ಇದನ್ನ ಕ್ಯಾಟಗರೈಸ್ ಮಾಡಲಾಗಿರುತ್ತೆ. ಅದರ ಜೊತೆಗೆ ಸೊ ಇದಕ್ಕೆ potential distinct species from broader canine lupus group ಅಂತ ಹೇಳ್ತೇವೆ. ಅಂದ್ರೆ ಕ್ಯಾನಿನ್ ಲ್ಯೂಪಸ್ ಗ್ರೂಪ್ ಅಂದ್ರೆ ಇದು ಬೇರೆ ಪ್ರಾಣಿಗಳನ್ನ ತಿಂತಕ್ಕಂಥ ಒಂದು ಕ್ಯಾನಿನ್ ಆಗಿರುತ್ತೆ. ಸೊ ಆ ಒಂದು ಕ್ಯಾನಿನ್ ಲೂಪಸ್ ಗ್ರೂಪ್ಗೆ ಸೇರಿರ್ತಕ್ಕಂಥ ಪ್ರಾಣಿಗಳಲ್ಲಿ ವಿಶಾಲವಾದ ಕ್ಯಾನಿನ್ ಲೂಪಸ್ ಗುಂಪಿನಿಂದ ಸಂಭಾವ್ಯ ವಿಭಿನ್ನ ಪ್ರಭೇದವೆಂದು ಮರುವರ್ಗೀಕರಿಸಲಾಗಿದೆ. ಸಂಭಾವ್ಯ ಅಂದ್ರೆ potential and distinct species ಅಂತ ಹೇಳ್ತಾರೆ. ಅಂದ್ರೆ ಪೊಟೆನ್ಷಿಯಲ್ ಅಂದ್ರೆ ಈ ತೋಳಗಳು ನಮ್ಗೆ ಏನಕ್ಕೆ ಇಂಪಾರ್ಟೆಂಟ್ ಅಂದ್ರೆ ಇದನ್ನು ಕೂಡ ನಾವು ಸ್ಕ್ಯಾವೆಂಜರ್ ಅಂತ ಹೇಳ್ತೇವೆ. ಸೊ ಕಾಡಿನಲ್ಲಿ ಏನಾದರೂ ಪ್ರಾಣಿಗಳು ಸತ್ತೋದಾಗ ಅದನ್ನ ಸ್ವಚ್ಛಗೊಳಿಸ್ಲಿಕ್ಕೆ ಅಥವಾ ಅದನ್ನ ತಿಂದು ಅದನ್ನ ಜೀರ್ಣಗೊಳಿಸ್ತಕ್ಕಂಥ ಪ್ರಾಣಿಗಳಲ್ಲಿ ತೋಳಗಳು ಕೂಡ ಒಂದಾಗಿರುತ್ತೆ. ಸೊ ತೋಳಗಳ ಪಾಪ್ಯುಲೇಷನ್ ಜಾಸ್ತಿ ಕಡಿಮೆ ಆಗೋದ್ರಿಂದ ಈ ಸ್ಕ್ಯಾವೆಂಜಿಂಗ್ ಅಂತಕ್ಕಂಥದ್ದು ನಿಧಾನವಾಗುತ್ತೆ. ಅವಾಗ ಬೇರೆ ಬೇರೆ ಹೊಸ ಬ್ಯಾಕ್ಟೀರಿಯಾ ಮತ್ತು ವೈರಸ್ಗಳು ಹುಟ್ಕೊಳ್ಳೋದು ಈ ಒಂದು ಕಾರಣಕ್ಕೆ. ಸೊ ನಾವಿಲ್ಲಿ ಈ ಪ್ರಾಣಿಗಳನ್ನ ಸಂರಕ್ಷಿಸಬೇಕಾಗಿರುತ್ತೆ. So this change is based on genetic, morphological and behavioural differences observed. ಅಂದ್ರೆ ಈ ಒಂದು ಬದಲಾವಣೆ ಅಂದ್ರೆ ಅವುಗಳ ಜನಸಂಖ್ಯೆ ಅಂತಕ್ಕಂಥದ್ದು ಅಥವಾ ಸಂಖ್ಯೆ ಅಂತಕ್ಕಂಥದ್ದು ಕ್ಷೀಣಿಸುತ್ತಿರ್ಲಿಕ್ಕೆ ಕಾರಣ ಏನು ಅಂದ್ರೆ ಅನುವಂಶೀಯ ಕಾರಣಗಳಾಗಿರ್ಬೋದು, ರೂಪಶಾಸ್ತ್ರೀಯ ಅಂದ್ರೆ ಅದರ ಮಾರ್ಫಾಲಜಿಯಲ್ಲಿ ಆಗ್ತಾ ಇರ್ತಕ್ಕಂಥ ಬದಲಾವಣೆಗಳು, ಈ ಎಲ್ಲ ವ್ಯತ್ಯಾಸಗಳು ಅಂದ್ರೆ ಬಿಹೇವಿಯರಲ್ ಚೇಂಜಸ್ ಏನಿದಾವೆ, ಸೊ ಇವೆಲ್ಲ ಕೂಡ ಅದರ ಪಾಪ್ಯುಲೇಷನ್ ಕ್ಷೀಣಿಸಲಿಕ್ಕೆ ಪ್ರಮುಖವಾಗಿರ್ತಕ್ಕಂಥ ಕಾರಣಗಳಾಗಿರುತ್ತೆ. ಸೊ ಎಸ್ಟಿಮೇಟೆಡ್ ಪಾಪ್ಯುಲೇಷನ್ ಎಷ್ಟಿರುತ್ತೆ ಅಂದ್ರೆ 3000 ಇರುತ್ತೆ. ಸೊ 3000ದಷ್ಟು ತೋಳಗಳನ್ನ ನಾವಿಲ್ಲಿ ನೋಡ್ಬೋದಾಗಿರುತ್ತೆ. ಸೊ ಪ್ರೈಮರ್ಲಿ ಅವು semi arid grass lands and scrub lands across central and western India, ಅಂದ್ರೆ ಭಾರತ ದೇಶದ ಮಧ್ಯ ಮತ್ತು ಪಶ್ಚಿಮ ಭಾರತದಾದ್ಯಂತ ಅರೆ ಶುಷ್ಕ ಹುಲ್ಲುಗಾವಲು ಮತ್ತು ಕುರುಚಲು ಪ್ರದೇಶಗಳಲ್ಲಿ ಹೆಚ್ಚಾಗಿ ಕಂಡು ಬರ್ತಕ್ಕಂಥ ಒಂದು ಪ್ರಾಣಿಯಾಗಿರುತ್ತೆ. ಇನ್ನು ರಾಜ್ಯಗಳನ್ನು ತೆಗೆದುಕೊಂಡಾಗ ಮಧ್ಯಪ್ರದೇಶ್, ಮಹಾರಾಷ್ಟ್ರ, ರಾಜಸ್ಥಾನ್ ಮತ್ತೆ ಗುಜರಾತ್ ರಾಜ್ಯಗಳಲ್ಲಿ ಕಂಡು ಬರುತ್ತೆ. ಸೊ ಇತ್ತೀಚೆಗೆ ನಮ್ಮ ಕರ್ನಾಟಕದಿಂದ ಕೂಡ ಒಂದು ಸುದ್ದಿ ಬಂದಿತ್ತು ಈ ಒಂದು ವೈಲ್ಡ್ ವುಲ್ಫ್ಗೆ ಸಂಬಂಧಪಟ್ಟಂತೆ. ಸೊ ಗದಗದಲ್ಲಿ ಈ ವುಲ್ಫ್ ಮತ್ತೆ ಡಾಗ್ ಇವೆರಡರ ನಡುವೆ ಕ್ರಾಸ್ ಬ್ರೀಡ್ ಆಗಿರ್ತಕ್ಕಂಥ ಒಂದು ರಿಪೋರ್ಟ್ ಅನ್ನ ಕೂಡ ವರದಿ ಮಾಡಲಾಗಿರುತ್ತೆ. ಸೊ ಯಾವಾಗ ವೈಲ್ಡ್ ವುಲ್ಫ್ ಮತ್ತೆ ಡಾಗ್ ಕ್ರಾಸ್ ಬ್ರೀಡ್ ಆಗುತ್ತೆ, ಅದರ ಜೆನೆಟಿಕ್ ಪ್ಯೂರಿಟಿ ಅಂತಕ್ಕಂಥದ್ದು. ಸೊ ಇದನ್ನೇ ನಾನು ಒನ್ ಆಫ್ the reasons ಅಲ್ಲಿ ಹೇಳಿದ್ದು, ಅದರ ಅನುವಂಶೀಯ ಶುದ್ಧತೆ ಅಂತಕ್ಕಂಥದ್ದು ಹಾಳಾಗುತ್ತೆ. ಸೊ ಇವೆಲ್ಲ ಕಾರಣಗಳಿಂದ ಅದರ ಪಾಪ್ಯುಲೇಷನ್ ಅಂತಕ್ಕಂಥದ್ದು ಡಿಕ್ಲೈನ್ ಆಗಿರ್ತಕ್ಕಂಥದ್ದನ್ನ ನಾವು ನೋಡ್ಬೋದಾಗಿರುತ್ತೆ. ಸೊ ಬೇರೆ ರೀಸನ್ಸ್ ನಾವು ನೋಡೋದಾದ್ರೆ ಹ್ಯಾಬಿಟ್ಯಾಟ್ ಲಾಸ್, ಆವಾಸ ಸ್ಥಾನದ ನಷ್ಟ, ಹ್ಯೂಮನ್ ವೈಲ್ಡ್ ಲೈಫ್ ಕಾನ್ಫ್ಲಿಕ್ಟ್ ಆಗಿರ್ಬೋದು, ಮತ್ತೆ ಲ್ಯಾಕ್ ಆಫ್ ಲೀಗಲ್ ಪ್ರೊಟೆಕ್ಷನ್, ಅದಕ್ಕೆ ಯಾವುದೇ ರೀತಿಯ ಕಾನೂನಾತ್ಮಕವಾಗಿ ಹೆಚ್ಚಿನ ಸುರಕ್ಷತೆಯನ್ನ ನೀಡದೇ ಇರುವುದು ಸೊ ಇದರ ಸಂಖ್ಯೆ ಕ್ಷೀಣಿಸಲಿಕ್ಕೆ ಇನ್ನೊಂದು ಕಾರಣವಾಗಿರುತ್ತೆ. And fragmented habitats and increasing urbanisation, ಅಂದರೆ ಹೆಚ್ಚಾಗುತ್ತಿರುವ ನಗರೀಕರಣದಿಂದ ಈ ಒಂದು ಪ್ರಾಣಿಗಳ ಸಂಖ್ಯೆ ಬಹಳಷ್ಟು ಕಡಿಮೆ ಆಗ್ತಾ ಇದೆ. So with this let's get into question number 3. ಹಿಮಚಿರತೆಯ ವೈಜ್ಞಾನಿಕ ಹೆಸರೇನು? The scientific name of the snow leopard is. So ಹಿಮಚಿರತೆಯ scientific name ಯಾವುದು ಅಂದರೆ ಪ್ಯಾಂಥರಾ ಉನ್ಸಿಯಾ ಅಂತಕ್ಕಂಥದ್ದು ಅದರ ಸೈಂಟಿಫಿಕ್ ನೇಮ್ ಆಗಿರುತ್ತೆ. ಸೊ ಇದರ ಬಗ್ಗೆ ನಾವು ಪ್ರಶ್ನೆಯನ್ನ ಕೊಡಲಿಕ್ಕೆ ಕಾರಣ ಏನು ಅಂದರೆ ಈ ಪ್ಯಾಂಥರಾ ಉನ್ಸಿಯಾ ಏನಿದೆ, ಸೊ ಇದು least genetically diverse big cat ಆಗಿರುತ್ತೆ. ಅಂದರೆ ದೊಡ್ಡ ಬೆಕ್ಕುಗಳಲ್ಲಿ ಅತ್ಯಂತ ಕಡಿಮೆ ಅನುವಂಶೀಯ ವೈವಿಧ್ಯತೆಯನ್ನ ಹೊಂದಿರತಕ್ಕಂಥ ಪ್ರಾಣಿ ಆಗಿರುತ್ತೆ. ಫಾರ್ ಎಕ್ಸಾಂಪಲ್, ನಾವು ಟೈಗರ್ ಅನ್ನ ತೆಗೆದುಕೊಂಡಾಗ 9 ಉಪಜಾತಿಗಳನ್ನ ನಾವು ಟೈಗರ್ ಅಲ್ಲಿ ನೋಡ್ಬೋದಾಗಿರುತ್ತೆ. ಇದರಲ್ಲಿ 6 ಮಾತ್ರ ಬದುಕುಳಿದಿದ್ದಾವೆ, 3ನ್ನ ನಾವು ಈಗಾಗಲೇ ಕಳ್ಕೊಂಡಿದ್ದೇವೆ. ಸೊ ನಾವು ಕಳ್ಕೊಂಡಿರ್ತಕ್ಕಂಥ ಟೈಗರ್ಗಳು JCB, ಜಾವನ್, ಅದಾದ್ಮೇಲೆ ಕ್ಯಾಸ್ಪಿಯನ್ ಮತ್ತೆ ಬ್ಯಾಲಿನೇಸ್. ಸೊ ಈ ಮೂರನ್ನ ನಾವು ಆಲ್ರೆಡಿ ಕಳ್ಕೊಂಡಿದ್ದೇವೆ. ಇನ್ನು 6 ಟೈಗರ್ಸ್ಗಳು ಮಾತ್ರ ಭೂಮಿಯ ಮೇಲೆ ಬದುಕುಳಿದಿದ್ದಾವೆ. ಸೊ ನಾವು ಟೈಗರ್ಸ್ ಅನ್ನ ಇನ್ನೂ ಕೂಡ ಉಳಿಸ್ಕೊಂಡಿದ್ದೇವೆ ಅಂದ್ರೆ ಸೊ ಈ ಒಂದು ಜೆನೆಟಿಕ್ ವೆರೈಟಿ ಇರುವ ಕಾರಣದಿಂದ ನಾವು ಟೈಗರ್ಸ್ ಅನ್ನ ಇನ್ನೂ ಕೂಡ ಕಾಪಾಡ್ಕೊಂಡಿದ್ದೇವೆ. ಸಪೋಸ್ ಏನಾದರೂ ಈ ಜೆನೆಟಿಕ್ ವೆರೈಟಿ ಬಹಳ ಕಡಿಮೆ ಇದ್ದಿದ್ರೆ ಈವನ್ ಟೈಗರ್ಸ್ ಅನ್ನ ಪ್ರೊಟೆಕ್ಟ್ ಮಾಡ್ತಕ್ಕಂಥದ್ದು ಕೂಡ ಕಷ್ಟವಾಗ್ತಾ ಇತ್ತು. ಬಟ್ ಈಗ ನಾವು ಮಾತಾಡ್ತಾ ಇರ್ತಕ್ಕಂಥ ಈ ಒಂದು ಸ್ನೋ ಲೆಪರ್ಡ್ ಏನಿದೆ, ಸೊ ಇದು ಜೆನೆಟಿಕ್ ವೇರಿಯಬಿಲಿಟಿ ಅಂತಕ್ಕಂಥದ್ದು ಕಡಿಮೆ ಇರುತ್ತೆ. ಸೊ ಅದರಿಂದ ಯಾವ ಒಂದು ಪ್ರಾಣಿಗಳ ಜೆನೆಟಿಕ್ ವೇರಿಯೇಷನ್ಸ್ ಬಹಳ ಕಡಿಮೆ ಇರುತ್ತೆ, ಅದನ್ನ ಕಾಪಾಡ್ತಕ್ಕಂಥದ್ದು ಬಹಳ ಕಷ್ಟವಾಗಿರುತ್ತೆ. Because ಯಾವುದಾದ್ರೂ ಒಂದು ಕ್ಲೈಮೇಟ್ ಚೇಂಜ್, ಒಂದು ಸ್ಪೀಶೀಸ್ ಅದನ್ನ ಅಡಾಪ್ಟ್ ಮಾಡ್ಕೊಳಕ್ಕಾಗಲ್ಲ ಅಂದ್ರೆ ಸೊ ಅದು ನಾಶ ಆಗ್ಬಿಡುತ್ತೆ. ಸಪೋಸ್ ಅದರ ವೆರೈಟೀಸ್ ಬಹಳ ಜಾಸ್ತಿ ಇದ್ದಾಗ ಒಂದೊಂದು ಜೀವಿಯಲ್ಲಿ ಒಂದೊಂದು ರೀತಿಯ ಟಾಲರೆನ್ಸ್ ಇರುತ್ತೆ. ಸೊ ಅವಾಗ ಕೆಲವೊಂದು ಜೀವಿಗಳು ಉಳಿದುಕೊಳ್ತಕ್ಕಂಥ ಒಂದು ಸಾಧ್ಯತೆ ಇರುತ್ತೆ. ಬಟ್ ಅನ್ಫಾರ್ಚುನೇಟ್ಲಿ ಈ ಒಂದು ಸ್ನೋ ಲೆಪರ್ಡ್ ಅಂತಕ್ಕಂಥದ್ದು ಅತ್ಯಂತ ಕಡಿಮೆ ಜೆನೆಟಿಕ್ ವೇರಿಯಬಿಲಿಟಿ ಹೊಂದಿರತಕ್ಕಂಥ ಒಂದು ಪ್ರಾಣಿ ಆಗಿರುತ್ತೆ. ಸೊ ಸ್ನೋ ಲೆಪರ್ಡ್ ಅಂತಕ್ಕಂಥದ್ದು ಲೋಯೆಸ್ಟ್ ಜೆನೆಟಿಕ್ ಡೈವರ್ಸಿಟಿಯನ್ನ ಹೊಂದಿರತಕ್ಕಂಥ ಒಂದು ಪ್ರಾಣಿ ಆಗಿರುತ್ತೆ. ಸೊ ಈ ಒಂದು ಅಧ್ಯಯನವನ್ನ ಮಾಡಿರ್ತಕ್ಕಂಥವ್ರು ಸ್ಟ್ಯಾನ್ಫೋರ್ಡ್ ಲೆಡ್ ಸ್ಟಡಿಯನ್ನ ಮಾಡಿರುವ ಪ್ರಕಾರ, so whole genome sequences of 41 snow leopards from 12 Asian countries, ಅಂದ್ರೆ 12 ಏಷ್ಯಾದ ರಾಷ್ಟ್ರಗಳಲ್ಲಿ ಮಾಡಿರ್ತಕ್ಕಂಥ ಈ ಒಂದು ಜೀನೋಮ್ ಸೀಕ್ವೆನ್ಸ್ನ ಪ್ರಕಾರ ಅತ್ಯಂತ ಕಡಿಮೆ ವೇರಿಯಬಿಲಿಟಿಯನ್ನ ಹೊಂದಿರತಕ್ಕಂಥ ಒಂದು ಬಿಗ್ ಕ್ಯಾಟ್ಸ್ಗಳಲ್ಲಿ ಇದು ಒಂದಾಗಿರುತ್ತೆ. So lowest heterozygosity, so heterozygosity ಅಂದ್ರೆ ವಿಭಿನ್ನವಾಗಿರ್ತಕ್ಕಂಥ ಜೀನೋಮ್ಸ್ ಇರ್ತಕ್ಕಂಥ ಒಂದು ಪ್ರಾಬಬಿಲಿಟೀಸ್ ಏನಿರುತ್ತೆ ಅದು ಅತ್ಯಂತ ಕಡಿಮೆ ಹೊಂದಿರತಕ್ಕಂಥ ದೊಡ್ಡ ಬೆಕ್ಕಾಗಿ ನಾವು ಇದನ್ನ ಕಾಣ್ಬೋದಾಗಿರುತ್ತೆ. ಸೊ ಇದಕ್ಕೆ ರೀಸನ್ಸ್ ಏನು ಅಂತ ನಾವು ನೋಡೋದಾದ್ರೆ, so they persistently live in small population size throughout evolutionary history. ಅಂದ್ರೆ ಅವುಗಳ ಒಂದು ವಿಕಸದ ಹಾದಿಯಲ್ಲಿ ನಾವು ಅದನ್ನು ನೋಡೋದಾದ್ರೆ ಅದು ಕಡಿಮೆ ಗುಂಪುಗಳಲ್ಲಿ ವಾಸ ಮಾಡುತ್ತೆ. ಅದ್ರ ಜೊತೆಗೆ ಇದು ಎಲ್ಯೂಸಿವ್ ಆನಿಮಲ್ ಆಗಿರುತ್ತೆ. ಎಲ್ಯೂಸಿವ್ ಅನಿಮಲ್ ಅಂದ್ರೆ ಸೊ ಅಷ್ಟು ಸುಲಭವಾಗಿ ಮನುಷ್ಯರಿಗೆ ಸ್ಪಾಟ್ ಆಗೋದಿಲ್ಲ, ಅದೊಂದು ಮರೆಯಲ್ಲಿ ವಾಸ ಮಾಡ್ತಕ್ಕಂಥ ಪ್ರಾಣಿಯಾಗಿರುತ್ತೆ. ಸೊ ಇವಾಗ ಅದೊಂದು ಮರೆಯಲ್ಲಿ ವಾಸ ಮಾಡುತ್ತೆ, ಚಿಕ್ಕ ಚಿಕ್ಕ ಗುಂಪುಗಳಲ್ಲಿ ವಾಸ ಮಾಡುತ್ತೆ. ಈ ಇನ್ಬ್ರೀಡಿಂಗ್ ಅಂತಕ್ಕಂಥದ್ದು ಬಹಳ ಕಡಿಮೆ ಆಗುತ್ತೆ. ಸೊ ಯಾವಾಗ ಆ ಒಂದು ಇನ್ಬ್ರೀಡಿಂಗ್ ಕಡಿಮೆ ಆಗುತ್ತೆ, ಆ ಜೆನೆಟಿಕ್ ವೆರೈಟೀಸ್ ಅಂತಕ್ಕಂಥದ್ದು ಬಹಳ ಕಡಿಮೆ ಆಗಲಿಕ್ಕೆ ಇದೊಂದು ಕಾರಣವಾಗಿರುತ್ತೆ. So it long lived in isolated places, ಅಂದ್ರೆ ಬಹಳ ವರ್ಷಗಳಿಂದ ಅದು ಒಂದು ಐಸೋಲೇಟೆಡ್ ಪ್ಲೇಸ್ ಅಲ್ಲಿ ವಾಸ ಮಾಡ್ತಕ್ಕಂಥದ್ದು, ಪ್ರತ್ಯೇಕವಾಗಿ ವಾಸ ಮಾಡ್ತಕ್ಕಂಥದ್ದು. ಹೈ ಆಲ್ಟಿಟ್ಯೂಡ್ ಹ್ಯಾಬಿಟ್ಯಾಟ್ಸ್ ಅಂದ್ರೆ ಎತ್ತರದ ಪ್ರದೇಶಗಳ ವಾಸಸ್ಥಾನ. Limiting gene flow between populations ಅಂದ್ರೆ ಒಂದು ಜನಸಂಖ್ಯೆ ಮತ್ತು ಇನ್ನೊಂದು ಜನಸಂಖ್ಯೆಯ ಮಧ್ಯ ಆ ಒಂದು ಕ್ರಾಸ್ ಬ್ರೀಡ್ ಅಂತಕ್ಕಂಥದ್ದು ಅತ್ಯಂತ ಸೀಮಿತವಾಗಿರುವ ಕಾರಣದಿಂದ ಸೊ ಇದರ ಜೆನೆಟಿಕ್ ವೆರೈಟೀಸ್ ಅಂತಕ್ಕಂಥದ್ದು ಬಹಳ ಕಡಿಮೆ ಇದೆ. ಹಾಗಿದ್ರೆ ಸೊ ಜಿಯೋಗ್ರಫಿಕಲಿ ಇದು ಯಾವ ಯಾವ ರಾಷ್ಟ್ರಗಳಲ್ಲಿ ಕಂಡು ಬರುತ್ತೆ ಅಂತ ನಾವು ನೋಡೋದಾದ್ರೆ, so it is found across 12 countries, 12 ರಾಷ್ಟ್ರಗಳಲ್ಲಿ ಕಂಡು ಬರುತ್ತೆ. So India, Nepal, Bhutan, China, Mongolia ಮತ್ತು ಆಫ್ಘಾನಿಸ್ತಾನ್ ಅಂತಹ ರಾಷ್ಟ್ರಗಳಲ್ಲಿ ಇದು ಹೆಚ್ಚಾಗಿ ಕಂಡು ಬರುತ್ತೆ. ಅಂಡ್ ಇದು ಎಲ್ಯೂಸಿವ್ ಇನ್ ನೇಚರ್ ಆಗಿರುತ್ತೆ ಅಂಡ್ ರಗ್ಗಡ್ ಟೆರೇನ್ಸ್ ಅಲ್ಲಿ ವಾಸ ಮಾಡುತ್ತೆ. ಎಲ್ಯೂಸಿವ್ ಅಂದ್ರೆ ತುಂಬಾ ಕಣ್ಮರೆ ಆಗಿರುತ್ತೆ. ಸೊ ತುಂಬಾ ಒರಟಾದ ಪ್ರದೇಶಗಳಲ್ಲಿ ವಾಸ ಮಾಡುತ್ತೆ. ಸೊ ಇದು ಕೂಡ ಈ ಒಂದು ಜೆನೆಟಿಕ್ ವೇರಿಯಬಿಲಿಟಿ ಅಂತಕ್ಕಂಥದ್ದು ಬಾಟಲ್ ನೆಕ್ ಆಗ್ಲಿಕ್ಕೆ, ಬಾಟಲ್ ನೆಕ್ ಅಂದ್ರೆ ತುಂಬಾ ನ್ಯಾರೋ ಇರ್ಲಿಕ್ಕೆ ಪ್ರಮುಖವಾಗಿ ಇದು ಕೂಡ ಒಂದು ಕಾರಣವಾಗಿರುತ್ತೆ. ಸೊ ಇನ್ನು ಸ್ನೋ ಲೆಪರ್ಡ್ ಬಗ್ಗೆ ನಾವು ಹೆಚ್ಚಿನ ಮಾಹಿತಿಯನ್ನು ಡಿಸ್ಕಸ್ ಮಾಡೋದಾದ್ರೆ ಇದು ಕೋಲ್ಡ್ ಮೌಂಟೇನ್ಸ್ ಅಲ್ಲಿ ಇರುತ್ತೆ. ಆಬ್ವಿಯಸ್ಲಿ ಸ್ನೋ ಹೆಸರಲ್ಲೇ ಇದೆ. ಸೊ ಇದು ಶೀತಲ ಪ್ರದೇಶಗಳಲ್ಲಿ ಹೆಚ್ಚಾಗಿ ಕಂಡು ಬರುತ್ತೆ. ಸೆಂಟ್ರಲ್ ಮತ್ತೆ ಸೌತ್ ಏಷ್ಯಾದಲ್ಲಿ, ಮಧ್ಯ ಮತ್ತು ದಕ್ಷಿಣ ಏಷ್ಯಾದಲ್ಲಿ ಹೆಚ್ಚಾಗಿ ಕಂಡು ಬರ್ತಕ್ಕಂಥ ಒಂದು ಪ್ರಾಣಿಯಾಗಿರುತ್ತೆ. ಸೊ IUCN ಈ ಒಂದು ಪ್ರಾಣಿಯನ್ನ ವಲ್ನರಬಲ್ ಅಂತ ಪಟ್ಟಿ ಮಾಡಿರುತ್ತೆ, ಅಂದ್ರೆ ದುರ್ಬಲ ವರ್ಗಕ್ಕೆ ಸೇರಲಾಗಿರುತ್ತೆ. ಸೊ ಜಾಗತಿಕವಾಗಿ 4000ದಿಂದ 6500 ಪ್ರಾಣಿಗಳಿರ್ತವೆ. ಸೊ ನಮ್ಮ ಭಾರತ ದೇಶದಲ್ಲಿ ಕಳೆದ ಗಣತಿಯ ಪ್ರಕಾರ 718 ಸ್ನೋ ಲೆಪರ್ಡ್ಗಳನ್ನು ಕೌಂಟ್ ಮಾಡಲಾಗಿರುತ್ತೆ. ಸೊ ಇದು ಪ್ರಮುಖವಾಗಿ ಹೆಮಿಸ್ ನ್ಯಾಷನಲ್ ಪಾರ್ಕ್ ಲಡಾಖ್ನಲ್ಲಿ, Spiti valley Himachal Pradesh, Nanda Devi biosphere reserve ಉತ್ತರಾಖಂಡದಲ್ಲಿ ಹೆಚ್ಚಾಗಿ ಕಂಡು ಬರ್ತಕ್ಕಂಥ ಒಂದು ಪ್ರಾಣಿಯಾಗಿರುತ್ತೆ. ಸೊ 2024ರಲ್ಲಿ ಮೊಟ್ಟ ಮೊದಲ ಬಾರಿಗೆ ಇದನ್ನ ವೈಜ್ಞಾನಿಕವಾಗಿ ಗಣತಿಯನ್ನ ಮಾಡಲಾಗಿರುತ್ತೆ. ಸೊ ಈ ಒಂದು ಗಣತಿಯ ಪ್ರಕಾರ ಲಡಾಖ್ನಲ್ಲಿ ಹೈಯೆಸ್ಟ್ ಸ್ನೋ ಲೆಪರ್ಡ್ಗಳು ಪತ್ತೆಯಾಗಿರುತ್ತೆ. ಸೊ 477, ಅದಾದ ನಂತರ ಉತ್ತರಾಖಂಡದಲ್ಲಿ 124, then Himachal ಪ್ರದೇಶದಲ್ಲಿ 51, ಅರುಣಾಚಲ್ ಪ್ರದೇಶದಲ್ಲಿ 36, ಸಿಕ್ಕಿಂನಲ್ಲಿ 21 ಮತ್ತು ಜಮ್ಮು ಕಾಶ್ಮೀರ್ನಲ್ಲಿ 9 ಈ ಒಂದು ಸ್ನೋ ಲೆಪರ್ಡ್ಗಳನ್ನ ಕಳೆದ ಒಂದು ಗಣತಿಯ ಪ್ರಕಾರ ದಾಖಲು ಮಾಡಲಾಗಿರುತ್ತೆ. ಸೊ ಪ್ರಾಜೆಕ್ಟ್ ಸ್ನೋ ಲೆಪರ್ಡ್ ಅಂತ ಲಾಂಚ್ ಮಾಡಿರ್ತಾರೆ. ಸೊ ಇದನ್ನ ಸಂರಕ್ಷಣೆ ಮಾಡಲಿಕ್ಕೆ 2009ರಲ್ಲಿ ಪ್ರಾಜೆಕ್ಟ್ ಸ್ನೋ ಲೆಪರ್ಡ್ ಅನ್ನು ಲಾಂಚ್ ಮಾಡಿರ್ತಾರೆ. ಸೊ ಇದರ ಮುಖಾಂತರ ಸ್ನೋ ಲೆಪರ್ಡ್ಗಳನ್ನು ಪ್ರೊಟೆಕ್ಟ್ ಮಾಡ್ತಕ್ಕಂಥ ಪ್ರಯತ್ನಗಳನ್ನು ಮಾಡಲಾಗ್ತಾ ಇದೆ. So with this, let's get into question number 4. 2023-24ರಲ್ಲಿ ಭಾರತದ ಮಹಿಳಾ ಕಾರ್ಮಿಕ ಬಲದ ಭಾಗವಹಿಸುವಿಕೆ ದರ ಎಷ್ಟಕ್ಕೆ ಏರಿತು? So India's female labour force participation rate rose to what percentage in 23-24? ಅಂದರೆ ಪುರುಷ ಮತ್ತು ಮಹಿಳೆಯರು ಯಾರು ಈ ಒಂದು ದುಡಿಯೋ ವರ್ಗದಲ್ಲಿ ಇರ್ತಾರೆ, ಆ ಒಂದು ಹೋಲಿಕೆಯನ್ನು ಮಾಡಿದಾಗ ಮಹಿಳೆಯರ ದುಡಿಯುವ ವರ್ಗ ಅಂತಕ್ಕಂಥದ್ದು ಕ್ರಮೇಣವಾಗಿ ಹೆಚ್ಚಾಗ್ತಾ ಇದೆ. 2023-24ರಲ್ಲಿ ಎಷ್ಟು ಹೆಚ್ಚಾಗಿದೆ ಅನ್ನೋದು ನಮ್ಮ ಪ್ರಶ್ನೆ ಆಗಿರುತ್ತೆ. ಸೊ ಈ ಪ್ರಶ್ನೆಗೆ ಸರಿಯಾದ ಉತ್ತರ 42%ಗೆ ಅದು ರೀಚ್ ಆಗಿರುತ್ತೆ. ಸೊ ಇದು ವಿಮೆನ್ ಎಂಪವರ್ಮೆಂಟ್ಗೆ ಬೆಸ್ಟ್ ಎಕ್ಸಾಂಪಲ್ ಆಗಿ ನಾವು ತಗೋಬೋದಾಗಿರುತ್ತೆ. So India witnesses rise in female work force participation. So you can see the comparison here. So 2017-18ರಲ್ಲಿ 23.3% ಇದ್ದಿದ್ದು 2023-24ರಲ್ಲಿ ಅದು 41.7%ಗೆ ಇನ್ಕ್ರೀಸ್ ಆಗಿರುತ್ತೆ. ಸೊ ಇದನ್ನು ನಾವು ಹೋಲ್ ಫಿಗರ್ ಆಗಿ ತಗೊಳ್ಳೋದಾದ್ರೆ ಸೊ 42% ಅಷ್ಟು ಫೀಮೇಲ್ ಪಾಪ್ಯುಲೇಷನ್ ವರ್ಕ್ ಫೋರ್ಸ್ ಅಂತಕ್ಕಂಥದ್ದು ಹೆಚ್ಚಾಗ್ತಾ ಇದೆ. ಹಾಗಿದ್ರೆ female labour force participation rate ಇದರ ಅರ್ಥ ಏನು, ಡೆಫಿನೇಷನ್ ನಮಗೆ ಗೊತ್ತಿರಬೇಕಾಗಿರುತ್ತೆ. Percentage of women aged 15 years and above, 15 ಅಥವಾ 15 ವರ್ಷಕ್ಕಿಂತ ಮೇಲ್ಪಟ್ಟ ಮಹಿಳೆಯರಾಗಿರಬೇಕು. Either working or actively seeking work in the labour market, ಅವರು ಆಲ್ರೆಡಿ ಉದ್ಯೋಗವನ್ನು ಮಾಡ್ತಾ ಇರಬೇಕು ಅಥವಾ ಉದ್ಯೋಗಕ್ಕಾಗಿ ಪ್ರಯತ್ನಿಸುತ್ತಿರಬೇಕು. ಸೊ ಅವರನ್ನು ನಾವೇನಂತ ಕರಿತೀವಿ ಅಂದರೆ ಮಹಿಳಾ ಕಾರ್ಮಿಕ ಬಲ ಭಾಗವಹಿಸುವಿಕೆ ದರ ಅಂತ ಹೇಳ್ತೇವೆ. ಸೊ ಉದ್ಯೋಗವನ್ನ ಪಡೆದುಕೊಂಡಿರಲೇಬೇಕಂತೇನಿಲ್ಲ, ಉದ್ಯೋಗವನ್ನ ಪ್ರಯತ್ನಿಸುತ್ತಿರುವವರು ಕೂಡ ಸೊ ಈ ಒಂದು ಪಟ್ಟಿಗೆ ಸೇರಿಸಲಾಗಿರುತ್ತೆ. ಸೊ ಇದು ಏನನ್ನ ಒಳಗೊಂಡಿರುತ್ತೆ ಅಂತ ನಾವು ನೋಡೋದಾದ್ರೆ women in formal and informal employment, ಔಪಚಾರಿಕ ಮತ್ತು ಅನೌಪಚಾರಿಕ ಉದ್ಯೋಗದಲ್ಲಿರ್ತಕ್ಕಂಥ ಮಹಿಳೆಯರು, women actively looking for jobs ಅಂದ್ರೆ ಉದ್ಯೋಗಕ್ಕಾಗಿ ಸಕ್ರಿಯವಾಗಿ ತೊಡಗಿಕೊಂಡಿರ್ತಕ್ಕಂಥ ಮಹಿಳೆಯರು, excludes those not seeking work, so ಯಾರು ಉದ್ಯೋಗವನ್ನ ಬಯಸ್ತಾ ಇಲ್ಲ ಅವರನ್ನ ಈ ಪಟ್ಟಿಗೆ ಸೇರಿಸಲಾಗಿರೋದಿಲ್ಲ. ಫಾರ್ ಎಕ್ಸಾಂಪಲ್ ಹೋಮ್ ಮೇಕರ್ಸ್ ಅಂದ್ರೆ ಗೃಹಿಣಿಯರು, ಮತ್ತೆ ಸ್ಟೂಡೆಂಟ್ಸ್ ವಿದ್ಯಾರ್ಥಿನಿಯರು, ಮತ್ತೆ ರಿಟೈರೀಸ್ ಅಂದ್ರೆ ನಿವೃತ್ತರನ್ನ ಈ ಒಂದು ಪಟ್ಟಿಗೆ ಸೇರಿಸಲಾಗಿರೋದಿಲ್ಲ. ಸೊ ಯಾವ ಒಂದು ಸೋರ್ಸ್ನ ಮುಖಾಂತರ ನಾವು ಈ ಮಾಹಿತಿಯನ್ನು ತೆಗೆದುಕೊಂಡಿದ್ದೇವೆ? Periodic labour force survey, Ministry of Labour and Employment ಅಂದರೆ ನಮ್ಮ ಭಾರತ ದೇಶದ ಕಾರ್ಮಿಕ ಮತ್ತು ಉದ್ಯೋಗ ಸಚಿವಾಲಯದ ಅಂಕಿ ಅಂಶಗಳನ್ನು ನಾವಿಲ್ಲಿ ಉಲ್ಲೇಖ ಮಾಡಿದ್ದೇವೆ. ಸೊ ಇನ್ನು ನಮ್ಮ ಭಾರತ ದೇಶವನ್ನು ನಾವು ಜಾಗತಿಕವಾಗಿ ಹೋಲಿಕೆ ಮಾಡಿದಾಗ India recorded the highest rise in female workforce participation among BRICS nations. ಅಂದರೆ ಬ್ರಿಕ್ಸ್ ರಾಷ್ಟ್ರಗಳನ್ನು ನಾವು ತೆಗೆದುಕೊಂಡಾಗ ಭಾರತ ರಾಷ್ಟ್ರ ಅತ್ಯಂತ ಹೆಚ್ಚಿನ ಮಹಿಳಾ ಭಾಗವಹಿಸುವಿಕೆ ದರವನ್ನು ಹೊಂದಿರತಕ್ಕಂಥ ಒಂದು ರಾಷ್ಟ್ರವಾಗಿರುತ್ತೆ. So despite rising numbers, gender parity and quality jobs, pay and safety still lacks. ಅಂದರೆ ಮಹಿಳೆಯರ ಒಂದು ಭಾಗವಹಿಸಿಕೆ ಹೆಚ್ಚಾಗಿದ್ದರೂ ಕೂಡ ಈ ಲಿಂಗ ಸಮಾನತೆ ಅಂತಕ್ಕಂಥದ್ದು, ಅದ್ರ ಜೊತೆಗೆ ಸುರಕ್ಷತೆ ಮತ್ತು ವೇತನ ಇವೆಲ್ಲಾದರೂ ಕೂಡ ಇನ್ನೂ ಕೂಡ ಸಾಕಷ್ಟು ತಾರತಮ್ಯಗಳನ್ನು ನಾವಿಲ್ಲಿ ನೋಡ್ಬೋದಾಗಿರುತ್ತೆ. So with this, let's get into question number 5. So 2025ರ IUCN red list ನವೀಕರಣದ ಪ್ರಕಾರ ಆರ್ಕ್ಟಿಕ್ ಸೀಲ್ಗಳನ್ನು ಈ ಕೆಳಗಿನಂತೆ ವರ್ಗೀಕರಿಸಲಾಗಿದೆ. So according to 2025 IUCN red list update, Arctic seals have been classified as Arctic ಸೀಲ್ಗಳನ್ನು ಹೆಚ್ಚುತ್ತಿರುವ ಅಳಿವಿನಂಚಿನಲ್ಲಿರುವ ಪ್ರಾಣಿಗಳು, ಅಂದರೆ ಇನ್ಕ್ರೀಸಿಂಗ್ಲಿ ಎಂಡೇಂಜರ್ಡ್ ಅಂತ ಈ ಪ್ರಾಣಿಗಳನ್ನು ಸೇರಿಸಲಾಗಿರುತ್ತೆ. ಸೊ ಯಾಕೆ ಇದು ಇನ್ಕ್ರೀಸಿಂಗ್ಲಿ ಎಂಡೇಂಜರ್ಡ್ ಆಗಿದೆ ಅನ್ನೋದನ್ನು ನಾವಿಲ್ಲಿ ನೋಡೋಣ. ಇದು 2025ರ ಅಪ್ಡೇಟ್ ಆಗಿರುತ್ತೆ. ಸೊ ನಾನು ಮಾತಾಡ್ತಾ ಇರ್ತಕ್ಕಂಥ ಪ್ರಾಣಿಯ ಹೆಸರು ಆರ್ಕ್ಟಿಕ್ ಸೀಲ್ಗಳು ಅಂತ ಹೇಳ್ತೇವೆ. ಸೊ ಇದನ್ನ ಈಗ ಇನ್ಕ್ರೀಸಿಂಗ್ಲಿ ಎಂಡೇಂಜರ್ಡ್ ಅಂತ ಪಟ್ಟಿ ಮಾಡಲಾಗಿರುತ್ತೆ. ಇದಕ್ಕೆ ಪ್ರಮುಖ ಕಾರಣ ಕ್ಲೈಮೇಟ್ ಚೇಂಜ್ ಅಥವಾ ಹವಾಮಾನ ಬದಲಾವಣೆ ಇದಕ್ಕೆ ಕಾರಣವಾಗಿರುತ್ತೆ. ಸೊ ಇದರಲ್ಲಿ ಅನೇಕ ಪ್ರಭೇದಗಳು ಬರುತ್ತೆ. ಮೊದಲನೇದನ್ನ ಹುಡೆಡ್ ಸೀಲ್ ಅಂತ ಹೇಳ್ತೇವೆ. ಮುಂಚೆ ಅದು ವಲ್ನರಬಲ್ ಆಗಿತ್ತು, ಈಗ ಅದನ್ನ ಎಂಡೇಂಜರ್ಡ್ ಅಥವಾ ಅಳಿವಿನಂಚಿನಲ್ಲಿರುವ ಪ್ರಭೇದಕ್ಕೆ ಸೇರಿಸಲಾಗಿರುತ್ತೆ. ಇನ್ನೊಂದನ್ನ ಬಿಯರ್ಡೆಡ್ ಸೀಲ್ ಅಂತ ಹೇಳ್ತೇವೆ. ಇದು ಮುಂಚೆ ಲೀಸ್ಟ್ ಕನ್ಸರ್ನ್, ಕನಿಷ್ಠ ಕಾಳಜಿ ಇದ್ದಿದ್ದು ಈಗ ನಿಯರ್ ಥ್ರೆಟನ್ಡ್ ಅಥವಾ ಬೆದರಿಕೆಗೆ ಹತ್ತಿರವಾಗಿರುತ್ತೆ. ಇನ್ನೊಂದು ಹಾರ್ಪ್ ಸೀಲ್ ಅಂತ ಕರಿತೇವೆ. ಇದು ಕೂಡ ಲೀಸ್ಟ್ ಕನ್ಸರ್ನ್ ಇದ್ದಿದ್ದು ಈಗ ನಿಯರ್ ಥ್ರೆಟನ್ಡ್ ಕ್ಯಾಟಗರಿಗೆ ಬಂದಿರುತ್ತೆ. ಸೊ ಇದರ ಹ್ಯಾಬಿಟ್ಯಾಟ್ ಮತ್ತೆ ಎಕಾಲಜಿಯನ್ನ ನಾವು ನೋಡೋದಾದ್ರೆ Arctic ocean, sub Arctic seas ಅಲ್ಲಿ ಇದು ಹೆಚ್ಚಾಗಿ ಕಂಡು ಬರುತ್ತೆ. ಅದಕ್ಕೆ ಇದಕ್ಕೆ ಆರ್ಕ್ಟಿಕ್ ಸೀಲ್ ಅಂತಾನೆ ನಾಮಕರಣ ಮಾಡಲಾಗಿರುತ್ತೆ. ಆರ್ಕ್ಟಿಕ್ ಸಾಗರ ಮತ್ತೆ ಉಪ ಆರ್ಕ್ಟಿಕ್ ಸಮುದ್ರಗಳಲ್ಲಿ ಹೆಚ್ಚಾಗಿ ಕಂಡು ಬರ್ತಕ್ಕಂಥ ಪ್ರಾಣಿಯಾಗಿರುತ್ತೆ. So with this we come to inquest challenge number 983. So this is question number 1. So ವಿಡಿಯೋನ ಪಾಸ್ ಮಾಡಿ ಉತ್ತರ ಕೊಡಿ. ಇದು ಪ್ರಶ್ನೆ ಸಂಖ್ಯೆ 2 ಆಗಿರುತ್ತೆ. ಸೊ ಎರಡು ಪ್ರಶ್ನೆಗಳಿಗೆ ಉತ್ತರಗಳನ್ನು ನೀವು ಕಮೆಂಟ್ಸಲ್ಲಿ ತಿಳಿಸ್ಬೋದಾಗಿರುತ್ತೆ. So once again I will meet you with next updates. Till then, keep reading, take care of yourselves and thank you very much for watching this.